ಉಹುದ್ ಬೆಟ್ಟ ಮತ್ತು ಅದರ ತಳದಲ್ಲಿ ನಡೆದ ಯುದ್ಧ ಯಾರಿಗೆ ಗೊತ್ತಿಲ್ಲ? ಪ್ರವಾದಿ ಮೊಹಮ್ಮದ್ ಮತ್ತು ಅವರ ಅನುಯಾಯಿಗಳು ತೀವ್ರ ಆಘಾತ ಮತ್ತು ಹಿನ್ನಡೆಯನ್ನು ಅನುಭವಿಸಿದ ಇಸ್ಲಾಮಿ ಇತಿಹಾಸದ ಬಹಳ ಮಹತ್ವದ ಯುದ್ಧ ಅದು. ಬದ್ರ್ ಯುದ್ಧದಲ್ಲಿ ಜಯ ಸಾಧಿಸಿದ್ದ ಪ್ರವಾದಿ ಮುಹಮ್ಮದ್ ಮತ್ತು ಅವರ ಅನುಯಾಯಿಗಳಿಗೆ ಉಹುದ್ ಯುದ್ಧದಲ್ಲಿ ತೀವ್ರ ಪ್ರತಿರೋಧ ಎದುರಾಗಿತ್ತು. ಪ್ರವಾದಿ ಮೊಹಮ್ಮದ್ರ ಎಪ್ಪತ್ತು ಸಂಗಾತಿಗಳು ಈ ಯುದ್ಧದಲ್ಲಿ ಹುತಾತ್ಮರಾದರು. ಅವರನ್ನ ಇದೇ ಬೆಟ್ಟದ ಕೆಳಭಾಗದಲ್ಲಿ ದಫನ ಮಾಡಲಾಯಿತು. ಈ ಯುದ್ಧದಲ್ಲಿ ಪ್ರವಾದಿ ಮೊಹಮ್ಮದ್ರ ಮುಂಭಾಗದ ಹಲ್ಲುಗಳು ಉದುರಿದವು. ಅವರ ಮಂಡಿಯಲ್ಲಿ ಗಾಯವಾಗಿ ರಕ್ತ ಸೋರಿತು. ಮಾತ್ರ ಅಲ್ಲ, ಇದೇ ಬೆಟ್ಟದ ಹಿಂಭಾಗದಲ್ಲಿರುವ ಗುಹೆಯಲ್ಲಿ ಕೂರಿಸಿ ಅವರಿಗೆ ವಿಶ್ರಾಂತಿಯನ್ನು ನೀಡಲಾಯಿತು. ಅಲ್ಲದೆ ಪ್ರವಾದಿ ಹತ್ಯೆಗೊಳಗಾಗಿದ್ದಾರೆ ಎಂಬ ವದಂತಿಯೂ ಆ ಸಂದರ್ಭದಲ್ಲಿ ಹರಡಿತ್ತು. ಪ್ರವಾದಿ ಮುಹಮ್ಮದರು ಉಹುದ್ ಬೆಟ್ಟದಲ್ಲಿ ಬಿಲ್ಲುಗಾರರನ್ನ ನಿಲ್ಲಿಸಿ ಯುದ್ಧ ಕೊನೆಗೊಳ್ಳುವವರೆಗೆ ನೀವು ಇಲ್ಲಿಯೇ ಇರಬೇಕು ಎಂದು ಸೂಚಿಸಿದ್ದು ಮತ್ತು ಆ ಬಿಲ್ಲುಗಾರರು ಪ್ರವಾದಿ ಮಾತನ್ನ ನಿರ್ಲಕ್ಷಿಸಿ ಅರ್ಧದಲ್ಲೇ ಅಲ್ಲಿಂದ ಇಳಿದು ಸಮರಾರ್ಜಿತ ಸ್ವತ್ತನ್ನ ಸಂಗ್ರಹಿಸಲು ಹೊರಟ ಚರಿತ್ರೆ ಎಲ್ಲ ಮುಸ್ಲಿಮರಿಗೆ ಬಹಳ ಚೆನ್ನಾಗಿ ಗೊತ್ತು. ಅದರಿಂದಾದ ಹಾನಿಯು ಮುಸ್ಲಿಂ ಸಮುದಾಯದಲ್ಲಿ ಸದಾ ಜೀವಂತವಾಗಿರುವ ಚರಿತ್ರೆ. ಈ ಯುದ್ಧ ಕೊನೆಗೊಂಡ ಬಳಿಕ ಪ್ರವಾದಿ ಮುಹಮ್ಮದರು ಇದೇ ಬೆಟ್ಟದ ತಳಭಾಗದಲ್ಲಿ ನಮಾಜ್ ನಿರ್ವಹಿಸಿದ್ರು. ಬಳಿಕ ಆ ಜಾಗ ಮಸೀದುಲ್ ಫಸ ಅಥವಾ ಮಸೀದುಲ್ ಉಹುದ್ ಎಂಬ ಹೆಸರಿನಲ್ಲಿ ಗುರುತಿಸಿಕೊಂಡಿತು. ಆದರೆ ಕಾಲಾನಂತರ ಈ ನಮಾಜ್ನ ಸ್ಥಳ ಮಣ್ಣಿನಡಿಗೆ ಬಿದ್ದು ನಾಮಾವಶೇಷವಾಗಿತ್ತು. ಇದೀಗ ಸೌದಿ ಆಡಳಿತವು ಈ ಮಸೀದಿಯನ್ನ ಪುನರ್ನಿರ್ಮಾಣ ಮಾಡಿದೆ. ಆರು ಮೀಟರ್ ಉದ್ದ, ನಾಲ್ಕು ಮೀಟರ್ ಅಗಲ ಮತ್ತು ಎರಡು ಮೀಟರ್ ಎತ್ತರದ ಓಪನ್ ಮ್ಯೂಸಿಯಂ ರೀತಿಯಲ್ಲಿ ಈ ಮಸೀದಿಯನ್ನ ಇಲ್ಲಿ ಸೌದಿ ಆಡಳಿತ ಮರುನಿರ್ಮಿಸಿದೆ. ಉಮ್ರಾ ಮತ್ತು ಹಜ್ ನಿರ್ವಹಿಸಲು ಹೋದವರು ಸಾಮಾನ್ಯವಾಗಿ ಮದೀನಕ್ಕೆ ಭೇಟಿ ಕೊಡ್ತಾರೆ. ಇದೇ ಮದೀನದ ತುಸು ದೂರದಲ್ಲಿ ಈ ಉಹುದ್ ಬೆಟ್ಟ ಇದೆ. ಮಸ್ಜಿದುನ್ ನಬವಿಗೆ ಹೋದವರನ್ನ ಈ ಬೆಟ್ಟದ ಬಳಿಗೆ ಟ್ರಾವೆಲ್ಸ್ನ ಮಂದಿ ಕರೆದುಕೊಂಡು ಹೋಗುವುದಿದೆ. ಗೈಡ್ಗಳು ಇಲ್ಲಿಯ ವೃತ್ತಾಂತವನ್ನ ವಿವರಿಸುವುದಿದೆ. ಅಷ್ಟೇನೂ ಎತ್ತರವಲ್ಲದ ಆದರೆ ಐತಿಹಾಸಿಕವಾಗಿ ಬಹಳ ಮಹತ್ವ ಇರುವ ಈ ಬೆಟ್ಟದ ಕೆಳಭಾಗದಲ್ಲಿ ಒಂದು ಕಾಲದಲ್ಲಿ ಇದ್ದು ಆ ಬಳಿಕ ನಾಮಾವಶೇಷವಾಗಿದ್ದ ಮಸೀದಿಗೆ ಇದೀಗ ಸೌದಿ ಆಡಳಿತ ಜೀವವನ್ನ ಕೊಟ್ಟಿದೆ. ಒಂದು ವೇಳೆ ನೀವು ಮದೀನಕ್ಕೆ ಭೇಟಿ ಕೊಟ್ರೆ ಮತ್ತು ಉಹುದ್ ಬೆಟ್ಟವನ್ನ ವೀಕ್ಷಿಸಲು ಹೋದ್ರೆ ಇಲ್ಲಿಯ ಮಸೀದಿಗೆ ಭೇಟಿ ಕೊಡಬಹುದು. ಅಲ್ಲಿ ಎರಡು ರಖಾತ್ ನಮಾಜ್ ಮಾಡಿ ಪ್ರವಾದಿ ಮಾಡಿದ ನಮಾಜನ್ನು ಸ್ಮರಿಸಿಕೊಳ್ಬಹುದು.
Sanmarga news ಒಂದೂವರೆ ಲಕ್ಷ ಚಂದಾದಾರರನ್ನ ದಾಟಿದೆ. ಇದನ್ನ ಸಾಧ್ಯವಾಗಿಸಿದ್ದು ವೀಕ್ಷಕರಾದ ನೀವೇ. ಮುಂದಿನ ಒಂದು ವರ್ಷದಲ್ಲಿ ಈ ಒಂದೂವರೆ ಲಕ್ಷವನ್ನ ಮೂರು ಲಕ್ಷಗಳಾಗಿ ಪರಿವರ್ತಿಸುವ ಗುರಿಯನ್ನ ನಾವು ಇಟ್ಕೊಂಡಿದ್ದೇವೆ. ನಿಮ್ಮ ಬೆಂಬಲ ಇಲ್ಲದೆ ಇದು ಸಾಧ್ಯವೇ ಇಲ್ಲ. ನೀವು ಮಾಡಬೇಕಾಗಿರುವುದು ಏನಂದ್ರೆ, Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ಜೊತೆಗೆ ಪಕ್ಕದಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನ ಬಳಸಿ ನಮಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕು. ಸುಳ್ಳಿನ ಎದುರು ನಮ್ಮ ಧ್ವನಿ ತಗ್ಗದೇ ಇರಬೇಕಾದ್ರೆ ನಾವು ಆರ್ಥಿಕವಾಗಿ ಪರಾವಲಂಬಿಗಳಾಗಿರಬಾರ್ದು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.